ಇದು ನೇತ್ರಾವತಿ ನದಿ, ಕೊಳಚೆ ನೀರಿನ ಸಂಗ್ರಹ. ಸಮುದಾಯ ಆರೋಗ್ಯ ಕೇಂದ್ರದ ಕಾಂಪೌಂಡ್ನ ಪಕ್ಕದಲ್ಲಿ ಇರುವಂತಹ ತ್ಯಾಜ್ಯದ ರಾಶಿ.
ಇದೇ ನೀರನ್ನು ನಾವು ನಾವೇ ಹೋಟೆಲ್ಗಳಲ್ಲಿ ಊಟ ಮಾಡ್ತೇವೆ. ಪಾರ್ಕಿಂಗ್ ನೋಡಿ, ಎಲ್ರಿಗೂ ಒಂದು uppinangady ಸಿಟಿಗೆ ಹೋಗಬೇಕಾದ್ರೆ ಅಲ್ಲಿ ಒಂದು ಗಾಡಿ ಪಾರ್ಕಿಂಗ್ ಮಾಡಿಕೊಂಡು ನಾವು ಸಿಟಿಗೆ ಹೋಗ್ಬೋದು. ಬಿಲ್ಡಿಂಗ್ ರಿಪೇರಿ ಮಾಡುವವರು ತಂದು ಮಣ್ಣು ರಾಶಿಯನ್ನು ಹಾಕುದು. ಇದಕ್ಕೆ ಕ್ರಮ ಕೈಗೊಳ್ಳಬೇಕಾದ್ದು ಪಂಚಾಯತ್.
ನಾನು ಈಗ ನಿಂತಿರುವಂತಹ ಜಾಗ ಇದು ನೇತ್ರಾವತಿ ನದಿ. ಉಪ್ಪಿನಂಗಡಿಯಲ್ಲಿರುವಂತಹ ನೇತ್ರಾವತಿ ನದಿಯಲ್ಲಿ ನಾನು ನಿಂತಿರುವಂಥದ್ದು. ನನ್ನ ಹಿಂಭಾಗದಲ್ಲಿ ಕಾಣಿಸ್ತಾ ಇರುವಂತಹ ಸೇತುವೆ ಇದು ಉಪ್ಪಿನಂಗಡಿಯಿಂದ ಬೆಳ್ತಂಗಡಿ ಭಾಗಕ್ಕೆ ತೆರಳುವಂತಹ ಸೇತುವೆ. ಆ ಸೇತುವೆಯ ತಳಭಾಗದಲ್ಲಿ ನಾನಿದ್ದೇನೆ. ಕಾರಣ ಏನು ಅಂತ ಹೇಳಿದರೆ, ನೇತ್ರಾವತಿ ನದಿಯ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಿಮಗೆ ತಿಳಿಸುವಂಥದ್ದು. ಬಹುಶಃ ನಾವು ಈ ನದಿಗೆ ಸಂಬಂಧಪಟ್ಟ ಹಾಗೆ ವರದಿಗಳನ್ನು ಮಾಡ್ತಾ ಇರುವಂಥದ್ದು ಇದು ಮೊದಲಲ್ಲ, ಅನೇಕ ವರದಿಗಳನ್ನು ಮಾಡ್ತಾ ಇದ್ದೇವೆ. ಸೊ ಈಗ ಈ ಒಂದು ವರದಿಯನ್ನು ಮಾಡೋದಕ್ಕೆ ಕಾರಣ ನೇತ್ರಾವತಿಯ ಒಡಲನ್ನು ಯಾವ ರೀತಿ ಬರಿದು ಮಾಡಲಾಗ್ತಾ ಇದೆ ಅನ್ನುವಂಥದ್ದಕ್ಕೆ ಒಂದು ಸ್ಪಷ್ಟವಾದ ನಿದರ್ಶನವನ್ನು ಸಾಕ್ಷ್ಯ ಸಮೇತ ನಿಮಗೆ ತೋರಿಸುವಂಥ ಒಂದು ಪ್ರಯತ್ನ. ಸೊ ನೇತ್ರಾವತಿ ನದಿಯ ನೇತ್ರಾವತಿ ನದಿಯ ಒಡಲಲ್ಲೇ ನಾನು ನಿಂತಿರುವಂಥದ್ದು. ಈಗ ನೀರಿನ ಹರಿವಿಕೆ ಕಡಿಮೆ ಇದೆ, ಅಂದರೆ ಮೇಲ್ಭಾಗದಲ್ಲಿ ಮಳೆ ಕಡಿಮೆಯಾದ ಕಾರಣ ನೀರಿನ ಹರಿವಿನ ಪ್ರಮಾಣ ನದಿಯ ಒಂದು ಭಾಗದಲ್ಲಷ್ಟೇ ನಮಗೆ ಕಾಣೋದಕ್ಕೆ ಸಿಗ್ತಾ ಇದೆ. ನೀವು ನದಿಯ ಇನ್ನೊಂದು ಭಾಗವನ್ನು ಗಮನಿಸಿದರೆ ನಿಮಗೆ ಆ ಭಾಗದಲ್ಲಿ ಆ ಭಾಗದಲ್ಲಿ ನಿಮಗೆ ಒಂದಷ್ಟು ನೀರಿನ ಹರಿವು ಈಗ ಕಾಣಿಸ್ತಾ ಇದೆ. ಅದು ನದಿ ಹರಿದು ಹೋಗ್ತಾ ಇದೆ. ಸೇತುವೆಯ ಮೂಲಕವೂ ಕೂಡ ನದಿ ಹರಿದು ಹೋಗ್ತಾ ಇರುವಂಥದ್ದನ್ನು ನೀವು ಗಮನಿಸಬಹುದು. ಇದು ನದಿ ಹರಿತಾ ಇರುವಂತಹ ದೃಶ್ಯ. ತಕ್ಕ ಮಟ್ಟಿಗೆ ನೀರಿದೆ, ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಇಲ್ಲ. ಆದ ಕಾರಣ ಎಷ್ಟು ಸದ್ಯದ ಮಟ್ಟಿಗೆ ಎಷ್ಟು ನೀರಿದೆಯೋ ಅಷ್ಟು ನೀರು ಹರಿದು ಹೋಗ್ತಾ ಇದೆ ಅನ್ನುವಂಥದ್ದು. ಸೊ ನೀವು ಗಮನಿಸಬೇಕಾದಂಥ ವಿಚಾರ ಇನ್ನೂ ಏನಿದೆ ಅನ್ನುವಂಥದ್ದು ಹೇಳಿ, ಅಥವಾ ಸಮಸ್ಯೆ ಇರುವಂಥದ್ದು ಏನು ಅಂತ ಹೇಳಿದರೆ, ನದಿಯ ಇನ್ನೊಂದು ಭಾಗವನ್ನು ನೀವು ಗಮನಿಸ್ತಾ ಬಂದರೆ ಈ ಭಾಗದಲ್ಲಿ ನೀವು ನೋಡಬಹುದು, ಒಂದು ಕೆರೆಯ ಹಾಗೆ ನಮಗೆ ಕಾಣಿಸ್ತಾ ಇದೆ. ಇದು ಕೆರೆಯಂತೆ ನೀರು ಇಲ್ಲಿ ಸಂಗ್ರಹ ಆಗಿದೆ. ಇದು ಏನು ಅಂತ ಹೇಳಿದರೆ ಕೊಳಚೆ ನೀರಿನ ಸಂಗ್ರಹ. ನದಿಯ ಇನ್ನೊಂದು ಭಾಗದಲ್ಲಿ ಕೆರೆಯ ರೀತಿ ತುಂಬಿಕೊಂಡಿರುವಂತಹ ಕೊಳಚೆ ನೀರು ಹೇಗಿದೆ ಅನ್ನುವಂಥದ್ದನ್ನು ನೀವೀಗ ನೋಡ್ತಾ ಇದ್ದೀರಿ. uppinangady ಬಸ್ ನಿಲ್ದಾಣ ಭಾಗದ ವಸತಿ ಸಮುಚ್ಚಯಗಳಿರ್ಬೋದು, ಅಂಗಡಿ ಮಳಿಗೆಗಳಿರ್ಬೋದು, ಅಥವಾ ಇನ್ನಿತರ ಒಂದು ರಚನೆಗಳಿರ್ಬೋದು, ಎಲ್ಲದರಿಂದಲೂ ಬರುವಂತಹ ತ್ಯಾಜ್ಯ ನೀರು ಉಪ್ಪಿನಂಗಡಿಯ ತ್ಯಾಜ್ಯ ನಿರ್ವಹಣಾ ಘಟಕ ಏನಿದೆ ಅದರ ಮೂಲಕವೇ ಹಾದು ಬಂದು ನದಿಯಲ್ಲಿ ಸಂಗ್ರಹ ಆಗಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಇದು ಕೊಳಚೆ ನೀರಿನ ಸಂಗ್ರಹ. ನೀರು ಅದೆಷ್ಟು ಮಲಿನ ಆಗಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಒಂದು ಕಡೆಯಿಂದ ಪೊದೆಗಳು ಬೆಳೆದು ನಿಂತಿದೆ, ಅದರ ತಳಭಾಗದಲ್ಲೇ ಈ ರೀತಿಯ ಕೊಳಚೆ ನೀರಿನ ಸಂಗ್ರಹ, ಆ ಭಾಗದಲ್ಲಿ ತ್ಯಾಜ್ಯದ ರಾಶಿಯನ್ನು ಕೂಡ ನೀವು ಗಮನಿಸಬಹುದು. ಇದು uppinangady ಮೂಲಕ ಹರಿದು ಹೋಗುವಂತಹ ನೇತ್ರಾವತಿ ನದಿ ಎಷ್ಟರ ಮಟ್ಟಿಗೆ ಮಲಿನವಾಗ್ತಾ ಇದೆ, ಎಷ್ಟರ ಮಟ್ಟಿಗೆ ಅದನ್ನು ಕಲುಷಿತಗೊಳಿಸ್ತಾ ಗೊಳಿಸಲಾಗ್ತಾ ಇದೆ ಅನ್ನುವಂಥದ್ದಕ್ಕೆ ನೀವು ನೋಡ್ತಾ ಇರುವಂತಹ ಸ್ಪಷ್ಟವಾದ ನಿದರ್ಶನ. ಈಗ ನೋಡ್ತಾ ಇರುವಂತಹ ತ್ಯಾಜ್ಯದ ರಾಶಿ ಏನಿದೆ ಅಥವಾ ಪ್ಲಾಸ್ಟಿಕ್ನ ರಾಶಿ ಏನಿದೆ, ಇದು ತ್ಯಾಜ್ಯ ನಿರ್ವಹಣಾ ಘಟಕದ ಬಳಿಯಲ್ಲೇ ನದಿಯ ಪಕ್ಕದಲ್ಲೇ ಇರುವಂತಹ ರಾಶಿ. ಸೊ ಮಳೆಯ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಬಂದಂಥ ಸಂದರ್ಭದಲ್ಲಿ, ಅಂದರೆ ನೇತ್ರಾವತಿ ನದಿ ತುಂಬಿ ಹರಿಯುವಂತಹ ಸಂದರ್ಭದಲ್ಲಿ ಈ ಒಂದು ತ್ಯಾಜ್ಯವೂ ಕೂಡ ನದಿಯ ನೀರಿನೊಂದಿಗೆ ಸಂಪೂರ್ಣವಾಗಿ ಹರಿದು ಹೋಗುತ್ತೆ. ಆ ಮೂಲಕ ನದಿಯ ನೀರು ಮಲಿನ ಆಗುತ್ತೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗಿರುವಂತಹ ಇನ್ನೊಂದು ವಿಚಾರ. ನೇತ್ರಾವತಿ ನದಿಯ ನೀರನ್ನು ಮಂಗಳೂರು ಭಾಗದ ಜನತೆ ಕುಡಿಯೋದಿಕ್ಕೆ ಉಪಯೋಗ ಮಾಡ್ತಾರೆ. ತುಂಬೆಯಲ್ಲಿ ವೆಂಟೆಡ್ ಡ್ಯಾಮ್ ಡ್ಯಾಮ್ ಇದೆ. ಆ ಡ್ಯಾಮ್ನಲ್ಲಿ ನೀರನ್ನು ಸಂಗ್ರಹಣೆ ಮಾಡಿ ಮಂಗಳೂರು ನಗರಕ್ಕೆ ಪೈಪ್ ಮೂಲಕ ತೆಗೆದುಕೊಂಡು ಹೋಗಿ ಅಲ್ಲಿ ಅದನ್ನು ಮಂಗಳೂರು ನಗರದ ನಿವಾಸಿಗಳಿಗೆ, ಮಂಗಳೂರಿನ ಜನತೆಗೆ ಒಂದು ಪೂರೈಕೆ ಮಾಡಲಾಗ್ತಾ ಇದೆ. ಸೊ ಹಾಗಿದ್ದಾಗ ಆ ನೇತ್ರಾವತಿ ನದಿಯ ನೀರು ಎಷ್ಟೊಂದು ಕಲುಷಿತಗೊಳ್ತಾ ಇದೆ, ಎಲ್ಲೆಲ್ಲಿ ತ್ಯಾಜ್ಯಗಳು ಸೇರ್ತಾ ಇದೆ ಅನ್ನುವಂಥದ್ದಕ್ಕೆ ಇದೊಂದು ನಿದರ್ಶನ. ಬಹುಶಃ uppinangady ಭಾಗದಲ್ಲಿ ಇದೊಂದೇ ಅಲ್ಲ, ಬಹಳಷ್ಟು ಕಡೆಗಳಲ್ಲಿ ಕೊಳಚೆ ನೀರು ನದಿಯನ್ನು ಸೇರುವಂತಹ ಒಂದು ಸನ್ನಿವೇಶಗಳನ್ನು, ದೃಶ್ಯಗಳನ್ನು ನಾವು ಗಮನಿಸಿದ್ದೇವೆ. ಈ ಹಿಂದೆಯೂ ಕೂಡ ಆ ಬಗ್ಗೆ ವರದಿಗಳನ್ನು ಉಲ್ಲೇಖ ಮಾಡಿದ್ದೇವೆ. Uppinangady ಭಾಗದ ತ್ಯಾಜ್ಯ ಸಮಸ್ಯೆಗೆ ಮತ್ತೊಂದು ಕೈಗನ್ನಡಿ ನೀವು ಇಲ್ಲಿ ಬಿದ್ದಿರುವಂತಹ ಒಂದು ತ್ಯಾಜ್ಯದ ರಾಶಿ. ಇದು uppinangady ಸಮುದಾಯ ಆರೋಗ್ಯ ಕೇಂದ್ರ ಏನಿದೆ, ಸಮುದಾಯ ಆರೋಗ್ಯ ಕೇಂದ್ರದ ಕಾಂಪೌಂಡ್ನ ಪಕ್ಕದಲ್ಲಿ ಇರುವಂತಹ ಒಂದು ತ್ಯಾಜ್ಯದ ರಾಶಿಯನ್ನು ನೀವು ಗಮನಿಸ್ತಾ ಇದ್ದೀರಿ. ಎಲ್ಲ ಬಗೆಯ ತ್ಯಾಜ್ಯಗಳು, ವಿವಿಧ ವೆರೈಟಿ ವೆರೈಟಿ ಕಸದ ರಾಶಿಯನ್ನು ನೀವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಹಸಿ ಕಸ, ಒಣ ಕಸ ಎಲ್ಲವೂ ಕೂಡ ರಾಶಿ ಬಿದ್ದಿರುವಂಥದ್ದು. ಪ್ಲಾಸ್ಟಿಕ್ನ ಬಹಳಷ್ಟು ದೊಡ್ಡ ಒಂದು ರಾಶಿಯನ್ನು ನೀವು ಗಮನಿಸ್ತಾ ಇದ್ದೀರಿ. ಇದರ ಎದುರಲ್ಲೇ, ಇದರ ಮುಂಭಾಗದಲ್ಲೇ ನೇತ್ರಾವತಿ ನದಿ ಇದೆ ಅನ್ನುವಂಥದ್ದನ್ನು ಕೂಡ ಗಮನಿಸ್ಬೋದು. ಇನ್ನು ಆ ಭಾಗವನ್ನು ಗಮನಿಸಿದರೆ ಇದು ರಸ್ತೆಯ ಬದಿ ಕೂಡ ಹೌದು. ಈ ಭಾಗವನ್ನು ಗಮನಿಸಿದರೆ, ನೀವು ಬಲದ ಬದಿಗೆ ಗಮನಿಸಿದರೆ ಇದು ಬೆಳ್ತಂಗಡಿಗೆ ಕಡೆಗೆ ತೆರಳುವಂತಹ ರಸ್ತೆ. ಆ ರಸ್ತೆಯ ಬದಿಯಲ್ಲೇ ಯಾವ ರೀತಿ ತ್ಯಾಜ್ಯ ರಾಶಿ ಇದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಅದರ ಜೊತೆಗೆ ಇಲ್ಲಿ ಮಣ್ಣಿನ ಒಂದು ರಾಶಿ ಅಥವಾ ಕಟ್ಟಡದ ತ್ಯಾಜ್ಯದ ರಾಶಿಯನ್ನು ಕೂಡ ನೀವು ಗಮನಿಸಬಹುದು. ಇದು ಕೂಡ ರಸ್ತೆ ಬದಿಯಲ್ಲೇ ಸಾರ್ವಜನಿಕ ಸ್ಥಳದಲ್ಲೇ ಇರುವಂತಹ ದೊಡ್ಡ ರಾಶಿ. ಇದು ಕೂಡ ಈ ಭಾಗದಲ್ಲಿ, ಅಂದರೆ ಈ ಹಿಂದೆ ಒಂದಷ್ಟು ವಾಹನಗಳನ್ನು ಇಲ್ಲಿ ಪಾರ್ಕಿಂಗ್ ಮಾಡಲಾಗ್ತಾ ಇತ್ತು. ಪಾರ್ಕಿಂಗ್ಗೆ ಒಂದು ಸ್ಥಳಾವಕಾಶ ಇದ್ದಂತಹ ಒಂದು ಜಾಗ ಆಗಿತ್ತು. ಆದರೆ ಈಗ ಅದು ಕೂಡ ಇಲ್ಲ. ಇಲ್ಲಿ ಕಟ್ಟಡದ ಒಂದು ತ್ಯಾಜ್ಯವನ್ನು ತಂದು ರಾಶಿ ಹಾಕಲಾಗಿದೆ. ಬಹಳಷ್ಟು ಸಮಯದಿಂದ ಈ ರೀತಿಯ ರಾಶಿ ಇಲ್ಲಿ ಬಿದ್ದಿದೆ. ಆದರೆ ಇದನ್ನು ತೆರವು ಮಾಡುವಂಥ ನೆಲೆಯಲ್ಲಿ ಯಾವುದೇ ಪ್ರಯತ್ನಗಳಾಗಿಲ್ಲ ಅನ್ನುವಂಥದ್ದು ಕೂಡ ಈ ಭಾಗದಲ್ಲಿ ಕೇಳಿ ಬರ್ತಾ ಇರುವಂತಹ ಒಂದು ಗಂಭೀರವಾದ ಆರೋಪ. ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ರೂಪೇಶ್ ರೈ ಅಲಿಮಾರ್ ಅವರಿದ್ದಾರೆ. ಅವರ ಜೊತೆಗೆ ಮಾತಾಡಿಕೊಳ್ಳೋಣ, ಈ ಸಮಸ್ಯೆಯ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಕೇಳೋಣ. ಏನು ಹೇಳ್ತೀರಿ ನದಿಯ ಮಲಿನ ಆಗ್ತಾ ಇರುವ ಬಗ್ಗೆ, ಅಲ್ಲಿನ ತ್ಯಾಜ್ಯ ರಾಶಿಗಳ ಬಗ್ಗೆ, ಕೊಳಚೆ ನೀರಿನ ಬಗ್ಗೆ?
ನಮ್ಮ ನೋಡಿ, Uppinangady ಸಾಸ್ಲಿಂಗೇಶ್ವರ temple ಪಕ್ಕದಲ್ಲಿ ಸಂಗಮ ಕ್ಷೇತ್ರ, ಕುಮಾರಧಾರ ಮತ್ತು ನೇತ್ರಾವತಿ ನದಿ ತಟದಲ್ಲಿ ಇರುವಂಥ Uppinangady ಸಿಟಿ. ಇಲ್ಲಿಯ ಎಲ್ಲ ಈ ಬಾರ್ಗಳಾಗಿ ಇರ್ಬೋದು, ಇಲ್ಲಿ ಹೋಟೆಲ್ಗಳಾಗಿರ್ಬೋದು, ಅಂಗಡಿಗಳ ಎಲ್ಲ ಮಲಿನ ತ್ಯಾಜ್ಯ ನೀರನ್ನು ನದಿಗೆ ಬಿಡ್ತಾ ಇದ್ದಾರೆ.
ಹೌದು.
ಇದೇ ನೀರನ್ನು ನಾವು ಮಂಗಳೂರಲ್ಲಿ ಹೋಗಿ ನಾವೇ ಹೋಟೆಲ್ಗಳಲ್ಲಿ ಊಟ ಮಾಡ್ತೇವೆ, ಇದು ಮಾಡ್ತೇವೆ. ಅಲ್ಲಿ ನೋಡಿ ಅದನ್ನೇ ನಾವೇ ಯೂಸ್ ಮಾಡುವಂಥದ್ದು. ಈ ತ್ಯಾಜ್ಯ ನೀರನ್ನು ಮಲಿನ ಆಗಿ ಈ ಅವ್ಯವಸ್ಥೆಯನ್ನು ಯಾರು ಮಾಡುವಂಥದ್ದು? ಇದಕ್ಕೆ ಕ್ರಮ ಕೈಗೊಳ್ಳಬೇಕಾದ್ದು ಪಂಚಾಯತಿ. ಪಂಚಾಯತಿ ವ್ಯಾಪ್ತಿಯವರು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಇಲ್ಲಿ ಎಲ್ಲ ಅವ್ಯವಸ್ಥೆಯ ಕಸದ ರಾಶಿಯನ್ನು ಹಾಕಿಕೊಂಡು ಎಲ್ಲ ಅವ್ಯವಸ್ಥೆ ಮಾಡಿ, ಈ ಯಾಕಂದರೆ ಪಂಚಾಯತಿಗೆ ಏನು ಗೊತ್ತಾಗ್ತಾ ಇಲ್ವಾ? ಅಲ್ಲ, ಇಷ್ಟು ತಿಳಿಸಿದರೂ ನಾವೆಲ್ಲ ಜನಗಳು ಪಂಚಾಯತಿಯ ಬಗ್ಗೆ ಎಲ್ಲ ತಿಳಿಸ್ತೇವೆ ಪಂಚಾಯತಿಗೆ, ಯಾಕೆ ಇವರು ಇಷ್ಟು ಅವ್ಯವಸ್ಥೆ ಮಾಡ್ತಾರೆ ಅಂತ ನಾನು ಹೇಳುವಂಥದ್ದು. ಎರಡು ನದಿಗಳಿಗೆ ಇಷ್ಟು ಕಸ ಕಡ್ಡಿ ಎಲ್ಲ ಈ ನೀರನ್ನು, ಕೊಳಚೆ ನೀರನ್ನು, ಈ ಹೋಟೆಲ್ಗಳ ನೀರು, ಈ ಮ ಫ್ಲ್ಯಾಟ್ಗಳದ್ದು, ಎಲ್ಲ ಮನೆಗಳದ್ದು ಎಲ್ಲ ನೀರುಗಳನ್ನು ಎಲ್ಲ ನದಿಗೆ ಬಿಟ್ಟುಕೊಂಡು ಎಲ್ಲ ಜನಗಳ ಆರೋಗ್ಯಕ್ಕೆ ಎಲ್ಲ ಸಮಸ್ಯೆ ಮಾಡುವಂಥದ್ದಲ್ಲ. ಇದು ನಾವು ಯಾರ ಹತ್ರ ಕೇಳಬೇಕು ಇದರ ಬಗ್ಗೆ? ಪಂಚಾಯತಿ ಇರುವಂಥದ್ದು ನಮಗೆ ಜವಾಬ್ದಾರಿಯುತ ಒಂದು ಇದರಲ್ಲಿರುವಂಥದ್ದು ಪೇಟೆಗೆ ಒಂದು ಪಂಚಾಯತಿ ವ್ಯಾಪ್ತಿಗೆ ಗ್ರಾಮ ಪಂಚಾಯತಿ ಇರುವಂಥದ್ದು. ನಾವು ಗ್ರಾಮ ಪಂಚಾಯತಿಗೆ ತಿಳಿಸುವಂಥದ್ದು, ಗ್ರಾಮ ಪಂಚಾಯತಿ ವ್ಯವಸ್ಥೆಯವರು ಸರಿ ಮಾಡಬೇಕಾದ್ದಲ್ಲ. ಇದರ ಬಗ್ಗೆ ಈಗ ಪಂಚಾಯತಿಯವರೇ ಸರಿ ಮಾಡ್ತಾ ಇಲ್ಲ ಅಂತ ಹೇ ನಾವು ಹೇಳುವಂಥದ್ದು. ಪಂಚಾಯತಿಯವರು ಸರಿ ಮಾಡದಿದ್ದರೆ ಅದನ್ನು ಕೇಳಬೇಕಾದ್ದು ಯಾರು? ತಾಲೂಕು ಪಂಚಾಯತಿ ಇ ಒ ಅವರು ಕೇಳಬೇಕು. ಇ ಒ ಅವರು ಸಹ ಸರಿ ಮಾಡದಿದ್ದರೆ ಯಾರು ಕೇಳಬೇಕು? ಸಿ ಎಸ್ ಆರ್ ಕೇಳಬೇಕು. ಸಿ ಎಸ್ ಇದಕ್ಕೆ ನಾವು ಹೇಳುವಂಥದ್ದು ಇದರ ಬಗ್ಗೆ ಕೂಲಂಕುಷ ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿಯವರು, ಸಿ ಎಸ್ ಅವರು, ಇ ಒ ಅವರು ಎಲ್ಲರೂ ಸೇರಿಕೊಂಡು ಇದರ ಬಗ್ಗೆ ಕೂಲಂಕುಷ ಪರಿಶೀಲನೆ ಮಾಡಿ ನದಿಯನ್ನು ಸ್ವಚ್ಛವಾಗಿಡುವಂತೆ ಮಾಡಲಿ. ಅಂದರೆ ಜನಗಳ ಆರೋಗ್ಯ ಮೇಯ್ನಾಗಿ ಮುಖ್ಯ, ನಮ್ಮೆಲ್ಲರ ಆರೋಗ್ಯ ಮೇಯ್ನ್ ಅಲ್ಲ ನಾವು ಹೇಳುವಂಥದ್ದು. ಅದರ ಬಗ್ಗೆ ಇದರ ಬಗ್ಗೆ ಯಾರೆಲ್ಲ ಅಧಿಕಾರಿಗಳಿದ್ದಾರೆ ಅದರ ಬಗ್ಗೆ ಅವರು ಸೂಕ್ತ ಪರಿಹಾರ ಮಾಡಿ ಜನಗಳಿಗೆ ಒಂದು ನೆಮ್ಮದಿಯ ವ್ಯವಸ್ಥೆಯನ್ನು ಮಾಡಿಸಿಕೊಡಲಿ ಅಂತ ನಾವು ಕೇಳುವಂಥದ್ದು.
ಸಮುದಾಯ ಆರೋಗ್ಯ ಕೇಂದ್ರದ ಪಕ್ಕದಲ್ಲಿ ಅದರ ಮುಂಭಾಗದಲ್ಲಿ ತ್ಯಾಜ್ಯಗಳ ರಾಶಿ ಕಂಡು ಬರ್ತಾ ಇದೆ.
ಹೌದು ನೋಡಿ, ಅದೊಂದು ಪಾರ್ಕಿಂಗ್ ನೋಡಿ, ಪ್ರೈವೇಟ್ ಗಾಡಿಯವರಿಗೆ ಎಲ್ರಿಗೂ ಒಂದು ಒಂದು ಪರ್ಚೇಸ್ ಮಾಡಲಿಕ್ಕೆ Uppinangady ಸಿಟಿಗೆ ಹೋಗಬೇಕಾದ್ರೆ ಅಲ್ಲಿ ಒಂದು ಗಾಡಿ ಪಾರ್ಕಿಂಗ್ ಮಾಡಿಕೊಂಡು ನಾವು ಸಿಟಿಗೆ ಹೋಗ್ಬೋದು. ಇಲ್ಲಿ ಪಂಚಾಯತಿ ವ್ಯಾಪ್ತಿಯ ಅಲ್ಲಿ ಜಾಗ ಇದೆ, ಅಲ್ಲಿ ಏನು ಮಾಡ್ತಾರೆ, ಮಣ್ಣು ರಾಶಿಯನ್ನು ಬಿಲ್ಡಿಂಗ್ ಯಾರ್ಯಾರೋ ಬಿಲ್ಡಿಂಗ್ ರಿಪೇರಿ ಮಾಡುವವರು ಕೊಂಡೋಗಿ ಮಣ್ಣು ರಾಶಿ ಹಾಕುವಂಥದ್ದು. ಇದೇ ನಮಗೆ ಅವ್ಯವಸ್ಥೆ ಅಂತ. ನಮ್ಮೆಲ್ಲ ಪ್ರೈವೇಟ್ ಜಾಗ ಎಲ್ಲಿಯಾದರೂ ಸರ್ಕಾರಿ ಜಾಗ ಇದ್ದರೆ ಅಲ್ಲಿ ನಾವು ಗಾಡಿ ಹೋಗಿ ಹಾಕ್ತೇವೆ. ಪ್ರೈವೇಟ್ ಜಾಗದಲ್ಲಿ ಹಾಕಲಿಕ್ಕೆ ಪ್ರೈವೇಟ್ನವ್ರು ಬಿಡುವುದಿಲ್ಲ ಯಾರು ಸಹ. ಈಗ ನಮ್ಮ ವೆಹಿಕಲ್ಗಳನ್ನು ಕೊಂಡೋಗಿ ನಾವೊಂದು ಏನಾದರೂ ಸಾಮಾನು ಪರ್ಚೇಸ್ ಮಾಡಬೇಕಾದ್ರೆ, ರೈತರಿಗೆ ಏನಾದರೂ ಈಗ ಸೊಸೈಟಿ ಬ್ಯಾಂಕಿಗೆ ಹೋಗಬೇಕಾದ್ರೆ, ರೈತಾಪಿ ವರ್ಗಕ್ಕೆ ಡಿ ಸಿ ಸಿ ಬ್ಯಾಂಕಿಗೆ ಹೋಗ್ಲಿಕ್ಕಿರ್ತದೆ, ಎಲ್ರಿಗೂ ಸೊಸೈಟಿ ಬ್ಯಾಂಕಿಗೆ ಹೋಗ್ಲಿಕ್ಕಿರ್ತದೆ, ಅಡಿಕೆ ಮಾರಲಿಕ್ಕಿರ್ತದೆ, ಎಲ್ಲ ಸಮಸ್ಯೆಗಳಿರ್ತದೆ. ಇದೆಲ್ಲ ಈ ಸಮಸ್ಯೆಗೆ ನಾವು ಕೊಂಡೋಗಿ ಗಾಡಿಯನ್ನು ಹಾಕಬೇಕಾದ್ರೆ ಅಲ್ಲಿ ನೋಡಿ ಒಂದು ಪಾರ್ಕಿಂಗ್, ನಾವೊಂದು ಗಾಡಿ ಪಾರ್ಕ್ ಮಾಡಿ ಹೋಗಿ ಹಾಕಲಿಕ್ಕೆ ಆಗ್ತಿತ್ತು ಆರಾಮದಲ್ಲಿ. ಈಗ ಅಲ್ಲಿ ತಂದು ಮಣ್ಣು ರಾಶಿಯನ್ನು ಹಾಕೋದು, ಕಸ ಹಾಕುವಂಥದ್ದು, ಇದೆಲ್ಲ ನೋಡಿ ಇದನ್ನೆಲ್ಲ ಪಂಚಾಯತಿ ದ ಜವಾಬ್ದಾರಿಯುತವಾಗಿ ಮಾಡಬೇಕು ಅಂತ ಈ ಕೆಲಸವನ್ನು. ಅಲ್ಲಿ ಮಣ್ಣು ಹಾಕದಾಗೆ ಎಲ್ಲಿ ಹಾಕಬೇಕು ಅಂತ ಅವರಿಗೆ ಯಾರು ಹಾಕಿದ್ದಾರೆ ಮಣ್ಣನ್ನು, ಅದರಲ್ಲಿ C C K camera footage ಇರ್ತದೆ ಅವರ ಹತ್ರ, ಅದನ್ನು ಚೆಕ್ ಮಾಡ್ಬೋದು, ಅವರ ಮೇಲೆ ಕೇಸ್ ಬುಕ್ ಮಾಡ್ಬೋದು. ಇಲ್ಲದ್ರೆ ಯಾರೋ ತಂದು ಇಮಿಡಿಯೇಟ್ ಮಣ್ಣು ಹಾಕೋದು, ಇದೆಲ್ಲ ಅವ್ಯವಸ್ಥೆಗಳು ಅಂತ. ಇದನ್ನೆಲ್ಲ ಪಂಚಾಯತಿ ವ್ಯಾಪ್ತಿಯವರು ಸರಿ ಮಾಡಬೇಕು ಅಂತ ನಾನು ಕೇಳುವಂಥದ್ದು.
ಎಸ್, ಇದು ಈ ಭಾಗದ ಪ್ರಮುಖರು, ಸಾಮಾಜಿಕ ಹೋರಾಟಗಾರರು ಹೇಳುವಂತಹ ಮಾತು. ನಮ್ಮ ನದಿಯನ್ನು ನಾವೇ ಮಲಿನ ಮಾಡ್ತಾ ಇದ್ದೇವೆ, ಅದನ್ನು ಸರಿಪಡಿಸಬೇಕಾದಂತಹ ಜವಾಬ್ದಾರಿ ಕೂಡ ನಮಗಿದೆ. ಸೊ ಆ ಕೆಲಸವನ್ನು ಸಂಬಂಧಪಟ್ಟವರು ಮಾಡಬೇಕು, ಜವಾಬ್ದಾರಿ ಇದೆ. ಯಾಕಂತ ಹೇಳಿದರೆ ಜೀವನದಿ ಅನ್ನುವಂಥದ್ದು ಆ ನೇತ್ರಾವತಿ ನದಿಯ ಒಂದು ನೇತ್ರಾವತಿಯ ಕೇವಲ ನೇತ್ರಾವತಿಯಲ್ಲ, ಇಲ್ಲಿ ಕುಮಾರಧಾರ ನದಿಗೂ ಕೂಡ ಇದೇ ರೀತಿಯ ಕೊಳಚೆ ಸೇರುವಂಥ ಅನೇಕ ಸಂದರ್ಭಗಳಿದೆ. ಒಟ್ಟು ಈ ರೀತಿಯ ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡಿ ನದಿಯ ಒಂದು ಪಾವಿತ್ರ್ಯತೆಯನ್ನು, ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ಎಲ್ಲರ ಮೇಲಿದೆ ಅನ್ನುವಂಥದ್ದನ್ನು ಖಂಡಿತ ಅರ್ಥ ಮಾಡಿಕೊಳ್ಬೇಕಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ ದೀಪಕ್ ಕುಮಾರ್ ಮತ್ತು ಮಹೇಶ್ ಬಾಯರ್ ಜೊತೆಗೆ ಗೌತಮ್ ಶೆಟ್ಟಿ, suddi news, Uppinangady.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four two four eight one zero four eight, zero eight two four two four eight one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.